ಸ್ವಿಗ್ಗಿ ಇನ್ಸ್ಟಾಮಾರ್ಟ್ ಧಿಕ್ಕಾರ.
ಬೇಡಿಕೆಗಳನ್ನು ಈಡೇರಿಸದ ಸ್ವಿಗ್ಗಿ ಇನ್‌ಸ್ಟಾ ಮಾರ್ಟ್ ಕಂಪನಿಯ ವಿರುದ್ಧ ಫುಡ್ ಡೆಲಿವರಿ ನೌಕರರು ಮಂಗಳವಾರ ಮಂಗಳೂರಿನ ಕುಂಟಿಕಾನದಲ್ಲಿರುವ ಕಂಪನಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ 6 ವರ್ಷಗಳಿಂದ ನಾವು ಆನ್ಲೈನ್ ಮೂಲಕ ಪಡೆದ ಆರ್ಡರ್ಗೆ ತಕ್ಕಂತೆ ಫುಡ್ ಡೆಲಿವರಿ ಮಾಡುತ್ತಿದ್ದೇವೆ. ಆದರೆ ನಮಗೆ ಸೂಕ್ತ ಕಮಿಷನ್ ನೀಡದೆ ಸತಾಯಿಸಲಾಗುತ್ತಿದೆ. ಕೆಲಸದ ಒತ್ತಡವೂ ಇದೆ. ಕಮಿಷನ್ ಹೆಚ್ಚಿಸುವಂತೆ ಮನವಿ ಮಾಡಿದ್ರೂ ಸೂಕ್ತ ಸ್ಪಂದನೆ ಇಲ್ಲ. ಕಂಪನಿಯ ಸ್ಥಳೀಯ ಮ್ಯಾನೇಜರ್ಗಳು ನಮಗೆ ಸ್ಪಂದಿಸುತ್ತಿಲ್ಲ ಎಂದು ಆಪಾದಿಸಿದರು. ಆನ್ಲೈನ್ ಆರ್ಡರ್ಗಳನ್ನು ಪೂರೈಸುವ ನಿಟ್ಟಿನಲ್ಲಿ ನಾವು ಆಹಾರ ತೆಗೆದುಕೊಂಡು ಅಪಾರ್ಟ್ಮೆಂಟ್ಗಳಿಗೆ ತೆರಳಿದಾಗ ನಮ್ಮನ್ನು ಅಲ್ಲಿ ವಿಚಿತ್ರವಾಗಿ ಕಾಣಲಾಗುತ್ತದೆ. ಸರಕು ಸಾಗಣೆಯ ಲಿಫ್ಟ್ಗಳನ್ನು ಬಳಸುವಂತೆ ಸೂಚಿಸಿ ಅವಮಾನಿಸಲಾಗುತ್ತದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ನಾವು ಕಳೆದ 3 ದಿನಗಳಿಂದ ಆರ್ಡರ್ಗಳನ್ನು ತೆಗೆದುಕೊಳ್ಳುತ್ತಿಲ್ಲ. ಬುಧವಾರ ರಾತ್ರಿವರೆಗೂ ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಕಾಯುತ್ತೇವೆ. ಆ ಬಳಿಕ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನಿಸಲಿದ್ದೇವೆ ಎಂದು ಡೆಲಿವರಿ ಪ್ರತಿನಿಧಿಗಳು ಎಚ್ಚರಿಸಿದ್ದಾರೆ.
ಇದರ ಬಗ್ಗೆ ನಾವೇನಾದರೂ 6 ವರ್ಷದಿಂದ ನಮಗೆ ಮಂಗಳೂರಲ್ಲಿ ಕದ್ರಿ ಟೆಂಪಲ್ ರೋಡಲ್ಲಿ ಕದ್ರಿ ಇದು ಸ್ವಿಗ್ಗಿ ಆಫೀಸ್ ಉಂಟು. ಅಲ್ಲಿ ಫ್ಲೀಟ್ ಮ್ಯಾನೇಜರ್ ಅಂತ ಇದ್ದಾರೆ, ಆಫೀಸ್ ಮ್ಯಾನೇಜರ್ ಇದ್ದಾರೆ, 4 ಜನ ಎಲ್ಲ ಸೇರಿ. ಅವ್ರ ಹತ್ರ 6 ವರ್ಷದಿಂದ ಹಿಂದೆ ಇದ್ದ ಫ್ಲೀಟ್ ಮ್ಯಾನೇಜರ್ ಇವಾಗ ಪ್ರೆಸೆಂಟ್ ಅವರೇ ಇದ್ದಾರೆ. 6 ವರ್ಷದಿಂದ ನಮ್ಮ ಕಷ್ಟ ಏನಂತ A to Z ಅವ್ರಿಗೆ ಗೊತ್ತು. ಆದರೂ 6 ವರ್ಷದಿಂದ ಅವರು ಏನು ಕೇಳಿದ್ರು ಒಂದೇ ಹೇಳ್ತಾ ಬಂದದ್ದು, ನಿಮ್ಮ ಪ್ರಾಬ್ಲಮ್ ನಾವು ಸೆಂಟ್ರಲ್ ಟೀಮ್ಗೆ ಮೇಲ್ ಮಾಡ್ತಾ ಇದ್ದೇವೆ. ಸ್ಟಾರ್ಟಿಂಗ್ನಲ್ಲಿ ನಾವು ನಂಬಿದೆವು, ಇವರು ಮೇಲ್ ಮಾಡ್ತಾರಲ್ಲ, ಏನಾದರೂ ಅದರ ಪ್ರೊಸೀಜರ್ ನಡಿಬಹುದು, ರೇಟ್ ಜಾಸ್ತಿ ಆದಿತ್ತು ಅಂತೇಳಿ. ಅದರ ಮಧ್ಯೆ 4 ವರ್ಷ ಹಿಂದೆ 5 ವರ್ಷ ಹಿಂದೆ ಪ್ರೊಟೆಸ್ಟ್ ಆಗಿತ್ತು. ಆಗ ಅವರು ಕನ್ವಿನ್ಸ್ ಮಾಡಿದರು, ಒಂದು 2 ಮಂತಲ್ಲಿ ಸರಿ ಮಾಡ್ತೇವೆ. 2 ಮಂತ್ ಬಿಟ್ಟು ಅಗೈನ್ 6 ಇಯರ್ ಕಂಪ್ಲೀಟ್ ಗಳೀತು, ಆದರೂ 1 ರೂಪಾಯಿ ಕಮ್ಮಿ ಮಾಡಲಿಲ್ಲ.